ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka 86. ನೋಡಿ ಫ್ರೆಂಡ್ಸ್, ಇದು ನೆಲ ಬಸಳೆ ಅಂತ ಹೇಳ್ತಾರೆ. ಇದರದ್ದು ಸಾಂಬಾರು, ದೋಸೆ ಎಲ್ಲ ಸಹ ಮಾಡ್ಬೋದು. ಇವತ್ತು ನಾನು ನಿಮಗೆ ಈ ನೆಲ ಬಸಳೆಯನ್ನು ಉಪಯೋಗಿಸ್ಕೊಂಡು ಒಂದು ಖಾರ ದೋಸೆ ಹೇಳ್ಕೊಡ್ತೀನಿ, ಸೊಪ್ಪಿನ ದೋಸೆ. ಈ ನೆಲ ಬಸಳೆದು ಸೊಪ್ಪಿನ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಈ ಸೊಪ್ಪಿನ ದೋಸೆಗೆ ನಾನು 3 ಪಾವಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಲ್ಲ, ಮತ್ತು ಇದು ಕೊತ್ತಂಬರಿ ಬೀಜ 4 ಸ್ಪೂನ್ ಇದೆ ಫ್ರೆಂಡ್ಸ್, ಜೀರಿಗೆ 1 ಸ್ಪೂನ್ ಇದೆ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, 6 ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಸಣ್ಣ ಕಪ್ಪಲ್ಲಿ ಒಂದು ತೆಂಗಿನ ತುರಿ ತೊಗೊಂಡಿದ್ದೀನಿ, ಮತ್ತು ಇದು ಅರಳು ಪೊದ್ದೋಳು ಅಂತಾರಲ್ಲ, ಇದು ಒಂದು ಬಟ್ಲು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂದರೆ ದಪ್ಪ ಅವಲಕ್ಕಿನ ಯೂಸ್ ಮಾಡ್ಕೊಬೋದು. ಇದು ಹಾಕೋದ್ರಿಂದ ಸೊಪ್ಪಿನ ದೋಸೆ ತುಂಬ ಸ್ಮೂತಾಗಿ ಬರುತ್ತೆ. ಈಗ ಈ ದೋಸೆನ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಹೇಗೆ ನೆನೆಸಿರೋ ಅಕ್ಕಿ ಹಾಕ್ಕೊಳ್ಳೋಣ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಅರಿಶಿನ ಪುಡಿ, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಬೀಜ, ತೆಂಗಿನ ತುರಿ, ಬೆಲ್ಲ ಮತ್ತು ಪೊದ್ದೋಳು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್. ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಈಗ ಇದನ್ನ ನುಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಟ್ಟು ಈ ಹದಕ್ಕೆ ಬರಬೇಕು. ನಿಮಗೆ ಖಾರ ಎಲ್ಲ ಬೇಕಂದರೆ ಬೇಕಾದರೆ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊಬೋದು. ನಿಮಗೆ ದೋಸೆ ಮಾಡುವಾಗ ಕಣ್ ಕಣ್ಣು ಬೀಳಬೇಕಂದ್ರೆ ಸಂಜೆ ರುಬ್ಬಿ ಬೆಳಗ್ಗೆ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ಹಿಟ್ಟು ರೆಡಿ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಮಾಡ್ಬೋದು. ನಾನಿದು ಸೊಪ್ಪಿನ ದೋಸೆಗೆ 2 ಕಟ್ಟಷ್ಟು ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ದೊಡ್ಡ ಈರುಳ್ಳಿ ಸಹ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಈ ಹದಕ್ಕೆ ಬರಬೇಕು. ನೀವು ರುಬ್ಬಿದ್ದು ಅರ್ಧ ಗಂಟೆ ಬಿಟ್ಟು ಸಹ ಮಾಡ್ಕೊಬೋದು. ಇದು ನಾನು ನಿನ್ನೆ ರುಬ್ಕೊಂಡಿರೋದು ನೋಡಿ. ಈ ಥರ ಮಾಡಿದರೆ ಕಣ್ಣು ಕಣ್ಣು ಬರುತ್ತೆ. ಈಗ ಇದಕ್ಕೆ ಹೆಚ್ಚಿಟ್ಟಿರೋ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ, ಮತ್ತು ಹೆಚ್ಚಿಟ್ಕೊಂಡಿರೋ ನೆಲಬಸಳೆ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಈರುಳ್ಳಿ ಬೇಡ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು ಫ್ರೆಂಡ್ಸ್. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದಕ್ಕೆ ಇರಬೇಕು ಫ್ರೆಂಡ್ಸ್. ಇದಕ್ಕೆಲ್ಲ ಸ್ವಲ್ಪ ಸ್ಟ್ರಾಂಗ್ ಇರಬೇಕು ಮಸಾಲೆ. ನೀವು ರುಬ್ಕೊಂಡಿರೋ ಸ್ವಲ್ಪ ಮಸಾಲೆ ಕಮ್ಮಿ ಆದರೆ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈಗ ಹಂಚ್ಕಾದಿದೆ. ತೆಳುಗು ಮಾಡ್ಕೊಬೋದು ಅಥವಾ ದಪ್ಪನೂ ಹಾಕ್ಕೊಬೋದು.
ಇದು ಎರಡು ಸೈಡೇನು ಕಾಯಿಸ್ಬೇಕು ಫ್ರೆಂಡ್ಸ್. ನೀವು ಫುಲ್ಲು ತೆಳು ಸಹ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ ಸೊಪ್ಪಿನ ಖಾರ ದೋಸೆ. ನೋಡಿ ಫ್ರೆಂಡ್ಸ್, ಈಗ ಸೌತ್ ಕೇಂದ್ರ ಸೈಡು ಸೊಪ್ಪಿನ ದೋಸೆ ರೆಡಿಯಾಗಿದೆ. ನಿಮಗೆ ಈ ದೋಸೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching, friends.